Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಪೂರ್ತಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಎಲ್ಲರೂ ಅವ್ರು ಅಂದ್ಕೊಂಡಿರುವಂಥ ಜಾಗಕ್ಕೆ ಬರ್ತಾರೆ. ಹಾಗೆ ಸೌಂದರ್ಯ ಹೇಗಾದರೂ ಮಾಡಿ ಆದಿ ಪಕ್ಕ ಕೂರಬೇಕು ಅಂತ ಹೇಳಿ ಟ್ರೈ ಮಾಡಬೇಕಾದ್ರೆ ಬಾ ಕುಸುಮ ಅವರು, ಬಾ ಇಲ್ಲೇ ಕುತ್ಕೊ, ನೀನು ಬಿಟ್ಟು ನಾನು ಕೂರೋಕ್ಕಾಗಲ್ಲ ಅಂತ ಹೇಳಿದಾಗ, ಇಲ್ಲ ಆಂಟಿ ನಾನು ಇಲ್ಲೇ ಕುತ್ಕೊತೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಆದಿ ಬಂದ ತಕ್ಷಣ, ಆದಿಯವರೇ ಬನ್ನಿ, ನಾನು ನಿಮಗೆ ಇಲ್ಲಿ ಜಾಗ ಇಟ್ಕೊಂಡಿದ್ದೀನಿ ಅಂತ ಹೇಳಿ ಕೂಗಿದಾಗ, ಇಲ್ಲ ಬ್ರದರ್ ನಾನು ನಿಮ್ಮ ಹತ್ರ ಮಾತಾಡಬೇಕು, ಶ್ರೇಷ್ಠವರೇ ನಿಮಗೇನು ತೊಂದರೆ ಇಲ್ಲ ಅಂದರೆ ಹಿಂದಿನ ಸೀಟಿಗೆ ಹೋಗ್ತೀರಾ ಅಂದಾಗ ಸರಿ ಅಂತ ಹೇಳಿ ಶ್ರೇಷ್ಠ ಹಿಂದೆ ಹೋಗ್ತಾಳೆ. ಈ ಕಡೆ ಆದಿ ಮತ್ತು ತಾಂಡವ್ ಇಬ್ಬರು ಮಾತಾಡ್ಕೊಂಡಿರ್ತಾರೆ ಆಫೀಸ್ ಬಗ್ಗೆ, ಕೆಲಸದ ಬಗ್ಗೆ. ಹಾಗೆ ಎಲ್ಲರೂ ಅವ್ರು ಅಂದ್ಕೊಂಡಿರೋ ರೆಸಾರ್ಟಿಗೆ ಬರ್ತಾರೆ. ಈ ಕಡೆ ರೆಸಾರ್ಟಿಗೆ ಬಂದ ತಕ್ಷಣ ಸೌಂದರ್ಯನಿಗೆ ಕುಸುಮ ಅವರು ಕೇಳ್ತಾರೆ, ನಿಮ್ಮ ಮನೆ ಇಲ್ಲೇ ಇಲ್ಲವಾ ಹತ್ರ ಅಂದಾಗ, ಹೌದು ಇಲ್ಲಿಂದ ಒಂದು ಹದಿನೈದು ನಿಮಿಷ ಆಗುತ್ತೆ, ಹದಿನೈದು ಕಿಲೋಮೀಟ್ರ್ ಆಗತ್ತೆ ಅಂದಾಗ, ಹೌದಾ ಹೇಗೆ ಹೋಗ್ತೀರಾ, ನಾವು ಬಸ್ಸಲ್ಲೇ ವ್ಯವಸ್ಥೆ ಮಾಡ್ತೀನಿ, ಅವ್ರಿಗೆ ಹೇಳ್ತೀನಿ ನೀವು ಹೋಗಿ ಬನ್ನಿ ಅಂದಾಗ, ಇಲ್ಲ ನಾನು ಆದಿಯವ್ರಿಗೆ ಹೇಳ್ಬೇಕಿಲ್ಲ, ಅವ್ರು ಇಳಿದ ತಕ್ಷಣ ಅಂದ್ರಲ್ಲ ಮೀಟಿಂಗ್ ಇದೆ ಅಂತ, ಅವ್ರು ಸಿಗಲ್ಲ, ನಾನು ಹೇಳ್ತೀನಿ, ನೀವೆಲ್ಲರೂ ನಮ್ಮ ಮನೆಗೆ ಬರಬೇಕು ಅಂದಾಗ, ಓ ಖಂಡಿತ ಬರ್ತೀವಿ, ಆದಿಯವ್ರನ್ನು ಕರ್ಕೊಂಡು, ಹ್ಞೂ ನಾವೆಲ್ಲ ಬಂದಮೇಲೆ ಆದಿಯವ್ರು ಬರ್ದಿರ ಇರ್ತಾರ, ಅವರು ಖಂಡಿತವಾಗಿ ಬರ್ತಾರೆ, ನೀನು ಹೋಗಮ್ಮ ಅಂತ ಹೇಳಿ ಹೇಳಿದಾಗ, ಸರಿ ಆಯಿತು ಹೆಂಗೆ ಹೋಗ್ತೀಯ ನೀನು ಅಂದಾಗ, ಇಲ್ಲ ಇಲ್ಲೇ ನಮ್ಮ ಪಕ್ಕದಲ್ಲಿ ರಿಲೇಷನ್ ಮನೆ ಇದೆ, ಅವ್ರ ಮನೆಯಿಂದ ಹೋಗ್ತೀನಿ ಅಂತ ಹೇಳಿ ಈ ಕಡೆ ಸೌಂದರ್ಯನೂ ಹೊರಟೋಗ್ತಾಳೆ. ಆಗ ಕುಸುಮ ಅವರಿಗೆ ಅಂತೂ ಇಂತೂ ಇವಳು ಹೋದ್ಲು, ಇನ್ನು ನಮ್ಮ ಭಾಗ್ಯ ಆದಿ ಒಂದಾದರೆ ಸಾಕು ಅಂದ್ಕೊಳ್ತಾ ಇರ್ತಾರೆ. ಈ ಕಡೆ ಮಕ್ಕಳು ಇಬ್ಬರು ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗಿ ಆಟ ಆಡ್ತಾ ಇರ್ತಾರೆ. ಅಲ್ಲಿ ಹೋದ ತಕ್ಷಣ ಒಂದು ಹುಡುಗಿ ಅಲ್ಲಿ ಕೆಲಸ ಮಾಡೋ ರೆಸಾರ್ಟ್ ಅವರು ನಿಮ್ಮದು ಆಧಾರ್ ಕಾರ್ಡ್ ಎಲ್ಲರದು ಬೇಕು ಅಂತ ಹೇಳಿದಾಗ ಮ್ಯಾನೇಜರ್ ಬಂದು, ಯಾರಿಗೆ ಕೇಳ್ತಾ ಇದ್ದೀರಾ, ಇದು ಅವ್ರದ್ದೇ ರೆಸಾರ್ಟು, ನೀವು ಹೋಗಿ ಅವರಿಗೆ ಕೇಳ್ತೀರಲ್ಲ ಅಂದಾಗ, ಗೊತ್ತಾಗಲಿಲ್ಲ ಅಂದಾಗ ಆದಿ ಹೇಳ್ತಾನೆ, ಇಲ್ಲ ಪರವಾಗಿಲ್ಲ, ನಿಮ್ಮ ಕರ್ತವ್ಯ ನೀವು ಮಾಡ್ತಾ ಇದ್ದೀರಾ ಅಂತ ಹೇಳಿದಾಗ ಈ ಕಡೆ ಭಾಗ್ಯನೂ ಹೇಳ್ತಾಳೆ, ಹೌದು ಇದರಲ್ಲಿ ನಮ್ಗೆ ಯಾವುದೇ ತೊಂದರೆ ಇಲ್ಲ ಅಂತ ಹೇಳಿ ಎಲ್ಲರೂ ಆಧಾರ್ ಕಾರ್ಡ್ ಕೊಡ್ತಾರೆ. ಈ ಕಡೆ ತಾಂಡವ್ ಒಳಗಡೆ ಹೋಗಬೇಕಾದ್ರೆ ಶ್ರೇಷ್ಠ ಓಡೋಗಿ, ಏನು ಮಾಡ್ತಾಯಿದ್ಯಾ ತಾಂಡವ್, ಭಾಗ್ಯ ಹಂಗೆ ಹೇಳಿದ್ರೆ ನೀನು ಸುಮ್ಮನೆ ಇದೆಯಲ್ಲ, ಭಾಗ್ಯನ ಹೆಸರಲ್ಲಿ ನಿನ್ನ ಹೆಸರಿರುತ್ತೆ ತಾನೇ ತಾಂಡವ್ ಅಂತ ಹೇಳಿ ಭಾಗ್ಯ ತಾಂಡವ್ ಸೂರ್ಯವಂಶಿ ಅಂತ ಹೇಳಿರುತ್ತೆ. ಅದನ್ನು ನೋಡಿದ್ರೆ ಆದಿಯವ್ರಿಗೆ ಗೊತ್ತಾಗಲ್ವ ಅಂದ ತಕ್ಷಣ ಈ ಕಡೆ ಗಾಬರಿಂದ ಓಡೋಗ್ತಾನೆ. ಅಷ್ಟೊತ್ತಿಗೆ ಕೊಡ್ತಾ ಇರಬೇಕಾದ್ರೆ ಭಾಗ್ಯನ ಕಾರ್ಡ್ ಬಿದ್ದುಬಿಡುತ್ತೆ. ಈ ಕಡೆ ಆದಿ ತೆಕ್ಕೊಂಡಾಗ ಶಾಕ್ ಆಗ್ತಾನೆ ಒಂದು ನಿಮಿಷ, ಯಾಕೇನಾಯಿತು ಅಂತ ಹೇಳಿದಾಗ ಈ ಕಡೆ ಗಾಬರಿಲಿದ್ದಾಗ ನೋಡಿ ಅವ್ರವ್ರ ಗಂಡನ ಹೆಸರೇ ತೆಗೆಸ್ಬಿಟ್ಟಿದ್ದಾರೆ, ಭಾಗ್ಯ ಸೂರ್ಯವಂಶಿ ಅಂತ ಮಾತ್ರ ಹೇಳಿದೆ ಅಂದ ತಕ್ಷಣ ಈ ಕಡೆ ತಾಂಡವ್ ಸಮಾಧಾನ ಆಗ್ತಾನೆ. ನಂತರದಲ್ಲಿ ಎಲ್ಲ ಹೋದ್ಮೇಲೆ ಈ ಕಡೆ ಆದಿ ಅವರ ಕಿಶನ್ನು ಮತ್ತು ಪೂಜನಿಗೆ ಫಸ್ಟ್ ನೈಟಿಗೆ ಅರೇಂಜ್ ಮಾಡಿರ್ತಾನೆ ರೂಮಲ್ಲಿ. ಅವರು ತುಂಬ ಖುಷಿ ಆಗ್ತಾರೆ. ಆಮೇಲೆ ಇನ್ನೊಂದು ಕಡೆ ತಾಂಡವು ರೂಮಿಗೆ ಬಂದು ತನ್ವಿ ಹತ್ರ ಮಾತಾಡಬೇಕು ಬಾ ತನ್ವಿ ಅಂತ ಹೇಳಿ ಕರೆದಾಗ ಈ ಕಡೆ ಕುಸುಮ ಅವರು ಚೆನ್ನಾಗಿ ಬೈತಾರೆ, ನಿನ್ನಿಂದ ಎಲ್ಲ ಹಾಳಾಯಿತು, ನಿನ್ನ ಆ ಶ್ರೇಷ್ಠ ಚೆನ್ನಾಗಿ ಕೂಗಾಡಿದಾಳೆ, ಅವಳು ಯಾವುದೇ ಕಾರಣಕ್ಕೂ ಬರಲ್ಲ ಅಂತ ಹೇಳಿ ಹೇಳಬೇಕಾದ್ರೆ ಈ ಕಡೆ ಭಾಗ್ಯ ಹೇಳ್ತಾ ಇರ್ತಾಳೆ, ಅತ್ತೆ ಬಿಟ್ಬಿಡಿ ಸುಮ್ಮನೆ ಕೂಗಾಡಬೇಡಿ ಅಂತ ಹೇಳಿ ಆಮೇಲೆ ಕೋಪ ಮಾಡಿಕೊಂಡು ಹೋಗ್ತಾನೆ. ಈ ಕಡೆ ಶ್ರೇಷ್ಠನ ಹತ್ರ ಬಂದು ಕೂಗಾಡಿದಾಗ ಶ್ರೇಷ್ಠ ಹೇಳ್ತಾಳೆ, ನೋಡಿ ಸುಮ್ಮನೆ ನನ್ನ ಮೇಲೆ ಕೂಗಾಡಬೇಡಿ, ನನಗೂ ಅಷ್ಟೇ ಅವರಮ್ಮನಕ್ಕಿಂತ ಅವಳಂದರೆ ನನಗೆ ತುಂಬ ಇಷ್ಟ, ಆದರೆ ಇವೆಲ್ಲ ಎತ್ಕಟ್ತಾ ಇರೋದೇ ಭಾಗ್ಯ, ನೀವು ಸುಮ್ಮನೆ ನನ್ನ ಮೇಲೆ ಕೂಗಾಡಬೇಡಿ ಅಂತ ಹೇಳಿ ಹೇಳ್ತಾರೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನೀವು ನೋಡ್ಬೋದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.